ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು Pakistan ನಡುವೆ ಸದ್ಯಕ್ಕೆ ಕದನ ವಿರಾಮ ಘೋಷಣೆ ಆಗಿದೆ. ಕದನ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದರ ನಡುವೆಯೂ ಕೂಡ ಭಾರತ ಮತ್ತು Pakistan ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. DGMO ಆಗಾಗ ಸುದ್ದಿಗೋಷ್ಠಿಯನ್ನು ನಡೆಸಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಡ್ತಿದ್ದಾರೆ. ಭಾರತ ಸದಾಕಾಲ ಸಿದ್ಧವಾಗಿದೆ. ಒಮ್ಮೆ ಏನಾದ್ರೂ Pakistan ನಮ್ಮನ್ನ ಕೆಣಕ್ತು ಅಂತಾದ್ರೆ ನಾವು ಸುಮ್ಮನೆ ಇರೋದಿಲ್ಲ, ನಾವು ಅದೇ ರೀತಿಯಲ್ಲಿ ಉತ್ತರವನ್ನ ಕೊಡಬೇಕಾಗತ್ತೆ, ತಿರುಗೇಟನ್ನ ಕೊಡಬೇಕಾಗುತ್ತೆ ಎನ್ನುವಂತ ಕ್ಲಾರಿಟಿಯನ್ನ ಮತ್ತೆ ಮತ್ತೆ ಕೊಡ್ತಿದ್ದಾರೆ. Pakistan ಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದಾರೆ. ಇದರ ನಡುವೆ ಕುತೂಹಲ ಮೂಡಿಸಿರುವಂತಹ ಸಂಗತಿ ಏನಪ್ಪಾ ಅಂದ್ರೆ, ಇವತ್ತು ರಾತ್ರಿ 8 ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ದೇಶವನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಏನಿರುತ್ತೆ ಎನ್ನುವಂತ ಕುತೂಹಲ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಯಾಕಂದ್ರೆ ಇಷ್ಟೆಲ್ಲ ಬೆಳವಣಿಗೆಯ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಸಾರ್ವಜನಿಕವಾಗಿ ಯಾವುದೇ ವಿಚಾರವನ್ನು ಕೂಡ ಮಾತಾಡಿರಲಿಲ್ಲ, ಆದ್ರೆ ಪ್ರಪ್ರಥಮವಾಗಿ ಮಾತಾಡ್ತಾ ಇದ್ದಾರೆ. ಸಹಜವಾಗಿರುವಂತ ಕುತೂಹಲ ಅಂದ್ರೆ, ಈ ಆಪರೇಷನ್ ಸಿಂಧೂರ್ ಸಕ್ಸಸ್ ಆಯ್ತಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ಮಾತಾಡ್ತಾರಾ, ಅಥವಾ ಮುಂದಿನ ಯೋಜನೆಗಳಿಗೆ ಸಂಬಂಧಪಟ್ಟಾಗ ಮಾತಾಡ್ತಾರಾ, ಅಥವಾ ರಾತ್ರಿ 8 ಗಂಟೆಯ ಸುಮಾರಿಗೆ ಯಾವ್ದಾದ್ರು ದೊಡ್ಡ ಘೋಷಣೆ ಏನಾದ್ರೂ ಮಾಡುವ ಸಾಧ್ಯತೆ ಇದೆಯಾ? ಯಾಕಂದ್ರೆ ನಿನ್ನೆ ಮಾಧ್ಯಮಗಳಲ್ಲಿ ವರದಿ ಆದಂತೆ ಅಥವಾ ಪ್ರಮುಖ ಪತ್ರಿಕೆಗಳಲ್ಲಿ ವರದಿ ಆದಂತೆ ಪ್ರಧಾನಿ ನರೇಂದ್ರ ಮೋದಿ ಅಮೆರಿಕ ಉಪಾಧ್ಯಕ್ಷ JD Vance ಕರೆ ಮಾಡಿದಂತಹ ಸಂದರ್ಭದಲ್ಲಿ POK ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರಂತೆ. POKಯನ್ನ ನಾವು ವಶಕ್ಕೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ದೀವಿ ಎನ್ನುವ ರೀತಿಯಲ್ಲಿ, ಅಥವಾ Pakistan POKಯಿಂದ ಹಿಂದೆ ಸರಿಬೇಕು ಎನ್ನುವ ರೀತಿಯಲ್ಲಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರಂತೆ. ಹೀಗಾಗಿ ಸಹಜವಾಗಿ ಕುತೂಹಲ ಇದೆ ಇಡೀ ದೇಶದ ಜನರಿಗೆ, ಏನನ್ನ ಘೋಷಣೆ ಮಾಡಬಹುದು ಅಂತ. ಈಗಲೇ ನಾವು ಅದನ್ನ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಟ್ಟಾರೆಯಾಗಿ ಕಾದು ನೋಡೋಣ. ನಿಮ್ಮಲ್ಲಿ ಒಂದಷ್ಟು ಮಂದಿ ಈ ವಿಡಿಯೋವನ್ನ ನೋಡುವಂತ ಸಂದರ್ಭದಲ್ಲಿ ನರೇಂದ್ರ ಮೋದಿ ಮಾತನಾಡಿ ಘೋಷಣೆಯನ್ನು ಕೂಡ ಮಾಡಿರಬಹುದು. ಈಗ ನಾನು ಹೇಳಬೇಕಾಗಿರುವಂತಹ ಪ್ರಮುಖ ವಿಚಾರಕ್ಕೆ ಬರ್ತೀನಿ. ಒಂದು ವೇಳೆ ಸಹಜವಾಗಿ ನಮ್ಮ ಕರ್ನಾಟಕದವರಿಗೆ ಅಥವಾ ಬೆಂಗಳೂರಿನವರಿಗೆ ಒಂದು ಕುತೂಹಲ ಇರುತ್ತೆ. ಏನಾದ್ರೂ ಯುದ್ಧ ಆರಂಭ ಆಯ್ತು ಅಂತಾದ್ರೆ ಬೆಂಗಳೂರು ಸೇಫಾ ಹಾಗಾದ್ರೆ, ಅಥವಾ ಬೆಂಗಳೂರಿನ ಮೇಲೂ ಕೂಡ ಏನಾದ್ರೂ ಮಿಸೈಲ್ಸ್ ಗಳನ್ನ ಹಾರಿಸೋದಿಕ್ಕೆ ಸಾಧ್ಯವಾ, ಇಲ್ಲೂ ಏನಾದ್ರೂ ಸಮಸ್ಯೆ ಉಂಟಾಗಬಹುದಾ? ಈ ರೀತಿಯಾಗಿ ಸಹಜವಾದಂಥ ಕುತೂಹಲ ಪ್ರತಿಯೊಬ್ಬರಲ್ಲೂ ಕೂಡ ಇದ್ದೇ ಇರುತ್ತೆ. ಹಾಗಾದ್ರೆ ಬೆಂಗಳೂರು ಸೇಫ್ಟಿಗೆ ಏನು ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ ಒಂದು, ಮತ್ತೊಂದು Pakistan ಕ್ಕೆ ಬೆಂಗಳೂರಿನ ಮೇಲೆ ದಾಳಿ ಮಾಡೋದಕ್ಕೆ ಸಾಧ್ಯ ಇದೆಯಾ, ಅಂತಹ ಸಾಮರ್ಥ್ಯ ಇದೆಯಾ, ಒಂದಷ್ಟು ವಿಚಾರಗಳನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ನಮ್ಮಲ್ಲಿ ತುಂಬಾ ಜನ ಅಂದ್ಕೊಳ್ತೀವಿ ನಾವು ಬಾರ್ಡರ್ನಲ್ಲಿ ಇಲ್ಲ, ಏನೇ ಸಮಸ್ಯೆ ಆದ್ರೂ ಕೂಡ, ಯುದ್ಧ ಆರಂಭ ಆದ್ರೂ ಕೂಡ ಈ ಗುಜರಾತ್, ಪಂಜಾಬ್, ಹರಿಯಾಣ, ರಾಜಸ್ಥಾನ, ಜಮ್ಮು ಕಾಶ್ಮೀರ ಇಂತಹ ರಾಜ್ಯಗಳಿಗೆ ಮಾತ್ರ ಸಮಸ್ಯೆ ಆಗತ್ತೆ. ಅದರಲ್ಲೂ ಕೂಡ ದಕ್ಷಿಣದ ರಾಜ್ಯಗಳು, ಅದರಲ್ಲೂ ಕೂಡ ಕರ್ನಾಟಕಕ್ಕೆ ಅಂತಹ ಸಮಸ್ಯೆ ಆಗೋದಿಲ್ಲ, ಇಲ್ಲಿಯವರೆಗೆ ದಾಳಿ ಮಾಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಎನ್ನುವ ರೀತಿಯಲ್ಲಿ ನಮ್ಮಲ್ಲಿ ಒಂದಷ್ಟು ಜನ ಯೋಚನೆ ಮಾಡ್ತೀವಿ. ಆದ್ರೆ ನಮ್ಮ ಆ ಯೋಚನೆ ತಪ್ಪು. ಈಗ ಯುದ್ಧದ ರೀತಿಯೆಲ್ಲವೂ ಕೂಡ ಕಂಪ್ಲೀಟ್ ಬದಲಾಗಿದೆ. ಅದರಲ್ಲೂ ಕೂಡ ಇಸ್ರೇಲ್ ಯುದ್ಧ ಮಾಡುವಂತ ಮಾದರಿಯನ್ನ ನೋಡ್ತಾ ಇದ್ರೆ ಅವರು ಈ ಅಡ್ವಾನ್ಸ್ ಟೆಕ್ನಾಲಜಿ ಅಂತ ಏನಿದೆ ಎಲ್ಲವನ್ನೂ ಕೂಡ ಬಳಸ್ಕೊಳ್ತಾರೆ. ಒಂದು ಸಣ್ಣ ಉದಾಹರಣೆ ಕೊಡೋದಾದ್ರೆ, ಅವ್ರ ಮೇಲೆ ಯಾರಾದ್ರೂ ಮಿಸೈಲ್ ಅಟ್ಯಾಕ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಯಾವುದೋ ಒಂದು ಪ್ಲೇಸ್ ನಲ್ಲಿ ಕುತ್ಕೊಂಡು ಮಿಸೈಲ್ ಅನ್ನ ಅಟ್ಯಾಕ್ ಮಾಡಿದ್ರು ಅಂತ ಇಟ್ಕೊಳ್ಳಿ, ಇಸ್ರೇಲ್ ಅವರಲ್ಲಿರುವಂತ ರಡಾರ್ ವ್ಯವಸ್ಥೆ ಅದನ್ನ ಪತ್ತೆ ಹಚ್ಚಿ ಮಿಸೈಲ್ ಅನ್ನ ಹೊಡೆದುರುಳಿಸಿ ಆ ಇಸ್ರೇಲ್ ಏನ್ ಮಾಡುತ್ತಂದ್ರೆ, ಅವರ ಮಿಸೈಲ್ಸ್ಗಳಿದ್ದಾವಲ್ಲ, ಎಲ್ಲಿಂದ ಇವರು ಮಿಸೈಲ್ ಅನ್ನ ಉಡಾವಣೆ ಮಾಡಿದ್ರು ಅಲ್ಲಿಗೆ ಇಸ್ರೇಲ್ನ ಮಿಸೈಲ್ ಹೋಗಿ ಬೀಳುತ್ತೆ. ಅಂದ್ರೆ ಅಂತ ಕೆಪಾಸಿಟಿ ಇದೆ. ಎಲ್ಲಿ ಉಡಾವಣೆ ಮಾಡಿದ್ರು ಅಲ್ಲಿಗೆ ಹೋಗಿ ಮತ್ತೆ ಇಸ್ರೇಲ್ನ ಮಿಸೈಲ್ಗಳೆಲ್ಲವೂ ಕೂಡ ಬೀಳುತ್ತೆ. ಅಂದ್ರೆ ಇಸ್ರೇಲ್ ಮೇಲೆ ಯಾರಾದ್ರೂ ಅಟ್ಯಾಕ್ ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡಬೇಕು ಅನ್ನೋಷ್ಟರ ಮಟ್ಟಿಗೆ ಅವರು ಸ್ಟ್ರಾಂಗ್ ಆಗಿದ್ದಾರೆ. ಅಂದ್ರೆ ಯುದ್ಧದ ರೀತಿ ಎಲ್ಲವೂ ಕೂಡ ಈಗ ಬದಲಾಗಿ ಹೋಗಿದೆ. ಹಿಂದೆ ಯುದ್ಧ ಅಂದಾಗ ನಾವೆಲ್ಲರೂ ಕೂಡ ಹೇಗೆ ಯೋಚನೆ ಮಾಡ್ತಾ ಇದ್ವಿ ಅಂದ್ರೆ, ಗಡಿಯನ್ನ ದಾಟಿ ಬರಬೇಕು, ವಾಯು ಗಡಿಯನ್ನ ದಾಟಿ ಬರಬೇಕು, ಫೈಟರ್ ಜೆಟ್ಗಳ ಮೂಲಕ ಬಾಂಬನ್ನ ತಂದು ಗುರಿ ಎಲ್ಲಿ ಅಂತ ಹೇಳಿ ನಿಗದಿಪಡಿಸಿ ಅಲ್ಲಿ ಕೆಳಗಡೆ ಹಾಕಬೇಕು ಎನ್ನುವ ರೀತಿಯಲ್ಲಿ ಇತ್ತು ಹಿಂದೆ. ನಮ್ಮಲ್ಲಿ ತುಂಬಾ ಜನ ಈಗಲೂ ಕೂಡ ಅದೇ ರೀತಿಯಾಗಿ ಯೋಚನೆ ಮಾಡ್ತೀವಿ. ಯುದ್ಧ ಅಂದ್ರೆ ಹಾಗೆ ಆಗ್ಬಹುದು, ನಮ್ಮ ತಲೆ ಮೇಲೆ ಏನಾದ್ರು ಫೈಟರ್ ಜೆಟ್ಗಳು ಬರ್ಬೋದು, ದಿಢೀರ್ ಅಂತ ಹೇಳಿ ಮೇಲ್ಗಡೆಯಿಂದ ಬಾಂಬ್ ಏನಾದ್ರೂ ಬಂದು ಬೀಳ್ಬೋದು ಫೈಟರ್ ಜೆಟ್ಗಳ ಮೂಲಕ ಎನ್ನುವ ರೀತಿಯಲ್ಲಿ. ಆದ್ರೆ ಈಗ ಎಲ್ಲವೂ ಕೂಡ ಬದಲಾಗಿ ಹೋಗಿದೆ. ಫೈಟರ್ ಜೆಟ್ಗಳು ವಾಯುಗಡಿಯನ್ನ ಪ್ರವೇಶ ಮಾಡಿ ಬರಬೇಕಾಗಿಯೇ ಇಲ್ಲ. ಮೊನ್ನೆ Pakistan ದ ಮೇಲೆ ಭಾರತ ದಾಳಿ ಮಾಡಿದ್ದು ಕೂಡ ಅದೇ ರೀತಿಯಾಗಿ. ಈಗ ಮಿಸೈಲ್ಗಳನ್ನ ಬಳಸಿಕೊಂಡು ಇನ್ನೊಂದು ದೇಶದ ಮೇಲೆ ಆರಾಮಾಗಿ ದಾಳಿ ಮಾಡಬಹುದು. ಆ ದೇಶಕ್ಕೆ ಎಂಟ್ರಿ ಕೊಡದೆ, ಗಡಿಯನ್ನ ದಾಟದೆ, ನಾವಿದ್ದಲ್ಲಿಂದಲೇ ಇನ್ನೊಂದು ದೇಶದ ಮೇಲೆ ಆರಾಮಾಗಿ ದಾಳಿ ಮಾಡಿ ಆ ಯಾವ ಪ್ರದೇಶವನ್ನ ನಾವು ಗುರಿಪಡಿಸಿರ್ತೇವೋ ಅದನ್ನ ಧ್ವಂಸಗೊಳಿಸುವಂತ ಅವಕಾಶ ಈಗ ಇದೆ. ಈಗ ಖಂಡಾಂತರ ಕ್ಷಿಪಣಿಗಳು ಬಂದಿದ್ದಾವೆ. 3000, 4000, 5000 ಅದನ್ನು ಮೀರಿ ಕಿಲೋಮೀಟರ್ ಗಟ್ಟಲೆ ಹೋಗಿ ಧ್ವಂಸ ಮಾಡುವಂತ ಕೆಪಾಸಿಟಿ ಇದೆ. ಈಗ ಯುದ್ಧ ಎಲ್ಲ ರೀತಿಯಲ್ಲೂ ಕೂಡ ಬದಲಾಗಿ ಹೋಗಿಬಿಟ್ಟಿದೆ. ಉದಾಹರಣೆಗೆ ಈಗ Pakistan ಕ್ಕೆ ಇಡೀ ಭಾರತವನ್ನ ಎಲ್ಲ ಬೇಕಾದ್ರೂ ರೀಚ್ ಮಾಡುವಂತ ಕ್ಷಿಪಣಿ ಅವರಲ್ಲಿದೆ, ಮಿಸೈಲ್ ಅವರಲ್ಲಿದೆ. ನಮ್ಮ ಭಾರತ ಅಂತ ತೆಗೆದುಕೊಂಡ್ರೆ Pakistan ದ ಯಾವ ಭಾಗವನ್ನೇ ಬೇಕಾದ್ರೂ ಭಾರತ ರೀಚ್ ಮಾಡುತ್ತೆ. Pakistan ವನ್ನೇ ಧ್ವಂಸಗೊಳಿಸುವಂತ ಮಿಸೈಲ್ ಕೆಪಾಸಿಟಿ ನಮ್ಮಲ್ಲಂತೂ ಇದ್ದೇ ಇದೆ. ಈಗ ಸದ್ಯ Pakistan ಮತ್ತು ಭಾರತದ ಇಲ್ಲಿವರೆಗಿನ ಸಂಘರ್ಷವನ್ನ ಗಮನಿಸಿದ್ದು, ಜೊತೆಗೆ Pakistan ದ ದೌರ್ಬಲ್ಯ ಎಲ್ಲವೂ ಕೂಡ ನಾವು ಬಹಳ ಚೆನ್ನಾಗಿ ಅರ್ಥ ಆಗಿದೆ. ಭಾರತದ ಪ್ಲಸ್ ಏನಪ್ಪಾ ಅಂದ್ರೆ, ಅವ್ರ ಕಡೆಯಿಂದ ಮಿಸೈಲ್ ಬಂದ್ರೆ ನಮ್ಮಲ್ಲಿ S-400, Akash, BrahMos, ಅದೇ ರೀತಿಯಾಗಿ ಅಗ್ನಿ ಇವೆಲ್ಲವೂ ಕೂಡ ತಡೆದು ಅದನ್ನ ಹೊಡೆದುರುಳಿಸುವಂತ ಕೆಪಾಸಿಟಿಯನ್ನು ಹೊಂದಿದೆ. ಆದ್ರೆ Pakistan ದ ದೌರ್ಬಲ್ಯ ಅಂದ್ರೆ ಅವರಲ್ಲಿ ಮಿಸೈಲ್ ಇದೆ, ಮಿಸೈಲ್ಗೆ ಕೆಪಾಸಿಟಿ ಇದೆ, ಎಲ್ಲಿವರೆಗೆ ಬೇಕಾದ್ರೂ ಬರ್ತವೆ. ಆದ್ರೆ ಏನಾಗಿದೆ ಅಂದ್ರೆ, ನಮ್ಮಿಂದ ಅವ್ರ ಕಡೆಗೆ ಮಿಸೈಲ್ ಹೋದಂತ ಸಂದರ್ಭದಲ್ಲಿ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಎಲ್ಲವನ್ನೂ ಕೂಡ ನಿಷ್ಕ್ರಿಯಗೊಳಿಸಿ ನಮ್ಮ ಮಿಸೈಲ್ಗಳು Pakistan ದ ಒಳಗಡೆ ಎಂಟ್ರಿ ಕೊಡುವಷ್ಟರ ಮಟ್ಟಿಗೆ ಕೆಪಾಸಿಟಿಯನ್ನು ಹೊಂದಿದೆ. ಸ್ವಲ್ಪ ಪಕ್ಕಕ್ಕಿಡ್ತೀನಿ. ಈಗ ಪರ್ಟಿಕ್ಯುಲರ್ ಆಗಿ ಬೆಂಗಳೂರಿನ ವಿಚಾರಕ್ಕೆ ಬರೋಣ. ಬೆಂಗಳೂರ ಸೇಫಾ ಅಥವಾ ಬೆಂಗಳೂರಿನ ಏನಾದರೂ Pakistan ಟಾರ್ಗೆಟ್ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆಯಾ ಅಂತ. ಒಂದು ವೇಳೆ ಬೆಂಗಳೂರು ಇಲ್ಲಿಯವರೆಗೆ ಯಾವುದೇ ಯುದ್ಧವನ್ನ ಕಂಡಿಲ್ಲ ಇತ್ತೀಚಿನ ದಿನಗಳಲ್ಲಿ, ಅಥವಾ ಸ್ವಾತಂತ್ರ್ಯ ನಂತರ ಯಾವುದೇ ಯುದ್ಧವನ್ನ ಕಂಡಿಲ್ಲ. ಭಾರತ ಮತ್ತು Pakistan ದ ನಡುವೆ 4 ಯುದ್ಧ ಆಗಿದೆ, ಚೀನಾ ಜೊತೆಗೂ ಕೂಡ ಭಾರತ ಯುದ್ಧ ಆಗಿದೆ. ಆದ್ರೆ ಬೆಂಗಳೂರಿಗೆ ಅದರ ಬಿಸಿ ತಟ್ಟಿಲ್ಲ. ಆದ್ರೆ ಒಮ್ಮೆ ಮಾತ್ರ ಸ್ವಲ್ಪ ಮಟ್ಟಿಗೆ ಪರಿಣಾಮ ಆಗಿತ್ತಂತೆ. ಅದು 1971ರ ಯುದ್ಧದ ಸಂದರ್ಭದಲ್ಲಿ ಬಹಳ ತೀವ್ರವಾದಂತಹ ಯುದ್ಧವನ್ನ ಭಾರತ ಕಂಡಿದ್ದಾಗಲೇ ಭಾರತದಲ್ಲಿ ಜಯವನ್ನು ಸಾಧಿಸಿತು. Pakistan ದ 90,000 ಸೈನಿಕರು ಆ ಸಂದರ್ಭದಲ್ಲಿ ಸರೆಂಡರ್ ಆಗ್ತಾರೆ. ಆ ಯುದ್ಧದ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಒಂದಷ್ಟು ದಿನಗಳ ಕಾಲ ಬ್ಲ್ಯಾಕ್ಔಟ್ ಅನ್ನ ಮಾಡಲಾಗಿತ್ತಂತೆ. ಅಂದ್ರೆ ಇಡೀ ಬೆಂಗಳೂರನ್ನ ಕತ್ತಲೆಯಲ್ಲಿ ಇಡಲಾಗಿತ್ತು. ಆಗ ಎಲ್ಲರ ಮನೇಲೂ ವಿದ್ಯುತ್ ವ್ಯವಸ್ಥೆ ಅಂತದೇನು ಕೂಡ ಇರಲಿಲ್ಲ. ಆಗ ಸೀಮೆಎಣ್ಣೆ ದೀಪ ಅಥವಾ ಬೇರೆ ಬೇರೆ ಒಂದಷ್ಟು ದೀಪದ ವ್ಯವಸ್ಥೆ ಇತ್ತಲ್ಲ, ಅದೆಲ್ಲವನ್ನು ಕೂಡ ಬಂದ್ ಮಾಡಿಬಿಟ್ಟಿದ್ರಂತೆ ಆತಂಕದಿಂದ. ಯಾವ ಬೇಕಾದ್ರೂ ಫೈಟರ್ ಜೆಟ್ಗಳು ಬರಬಹುದು, ಬಾಂಬನ್ನ ಕೆಳಗಡೆ ಹಾಕಬಹುದು ಅಂತ. ಬ್ಲ್ಯಾಕ್ಔಟ್ ಅನ್ನ ಯಾಕೆ ಮಾಡ್ತಾರೆ ಅಂದ್ರೆ ನಮ್ಮ ನಗರ ಕಾಣಬಾರದು ಅವರಿಗೆ ಅಂತೇಳಿ, ಶತ್ರುಗಳಿಗೆ ಕಾಣಬಾರದು ಅಂತ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಅಂತ ತಗೊಂಡಾಗ ವಿಧಾನಸೌಧದಂತಹ ಪ್ರದೇಶ, HAL ಅಂತ ಪ್ರದೇಶ, ಅಥವಾ ಯಾವ್ದಾದ್ರು ಅಣುಸ್ಥಾವರ ಇದ್ರೆ ಕೈಗಾ ಅಣುಸ್ಥಾವರ ಇದೆಯಲ್ಲ ಈ ಕಾರವಾರ ಭಾಗದಲ್ಲಿ, ಅಂಥದ್ದು ಯಾವುದು ಕೂಡ ಶತ್ರುಗಳಿಗೆ ಕಾಣಬಾರ್ದು ಎನ್ನುವ ಕಾರಣಕ್ಕಾಗಿ ಬ್ಲ್ಯಾಕ್ಔಟ್ ಅನ್ನ ಮಾಡ್ತಾರೆ. ಆದ್ರೆ ಈಗ ಬ್ಲ್ಯಾಕ್ಔಟ್ ಅದರ ಪ್ರಯೋಜನ ಏನೂ ಕೂಡ ಇಲ್ಲ. ಯಾಕಂದ್ರೆ ಮಿಸೈಲ್ ಅಟ್ಯಾಕ್ ಆಗುವ ಕಾರಣಕ್ಕಾಗಿ ಅವರು ಗುರಿಯನ್ನ ನಿಗದಿಪಡಿಸಿ ಅಟ್ಯಾಕ್ ಮಾಡ್ತಾರೆ. ಹೀಗಾಗಿ ನಾವಿಲ್ಲಿ ಬ್ಲ್ಯಾಕ್ಔಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಇಲ್ಲ. ಈಗ ಬೆಂಗಳೂರು ಟಾರ್ಗೆಟ್ ಆಗಬಹುದಾ Pakistan ಕ್ಕೆ? ಆಗತ್ತೆ. ಯಾಕಂದ್ರೆ ಬೆಂಗಳೂರು ಹಿಂದೆ ಬೇರೆ ಬೇರೆ ಬಾಂಬ್ ಸ್ಫೋಟ ಆಗಿದ್ದನ್ನ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ. ನಾನು ಆಗ್ಲೇ ಹೇಳಿದೆ, ಯುದ್ಧದ ಪರಿಣಾಮ ತಟ್ಟಿಲ್ಲ, ಆದ್ರೆ ಆಗಾಗ ಬಾಂಬ್ ಸ್ಫೋಟ ಆಗಿದ್ದನ್ನ ಗಮನಿಸಿದ್ದೇವೆ. ಬೆಂಗಳೂರು ಯಾಕೆ ಟಾರ್ಗೆಟ್ ಆಗುತ್ತೆ ಅಂದ್ರೆ, ಭಾರತದ ಪ್ರಮುಖ ನಗರಗಳು ಅಂತ ಬಂದಾಗ ಅದರಲ್ಲಿ ಬೆಂಗಳೂರು ಪ್ರಮುಖ ಸ್ಥಾನದಲ್ಲಿ ನಿಂತ್ಕೊಳ್ಳುತ್ತೆ. IT hub ಅಥವಾ IT ರಾಜಧಾನಿ ಅಂತ ಹೇಳಿ ಕರಿತೀವಿ, ಏರೋಸ್ಪೇಸ್ ಸೆಂಟರ್ ಅಂತ ಹೇಳಿ ನಾವು ಇದನ್ನ ಕರಿತೀವಿ. ಬೆಂಗಳೂರಿಗೆ ಎಲ್ಲಾ ರೀತಿಯಲ್ಲೂ ಕೂಡ ಬದಲಾಗ್ಬಿಟ್ಟಿದೆ. ಈ IT BT ಇಂದ ಹಿಡಿದು ಪ್ರತಿ ವಿಚಾರದಲ್ಲೂ ಕೂಡ ಬದಲಾಗ್ಬಿಟ್ಟಿದೆ. ಬೆಂಗಳೂರಿನಲ್ಲಿ ಸಾಕಷ್ಟು ಯುದ್ಧ ವಿಮಾನಗಳನ್ನ ರೆಡಿ ಮಾಡಿ ಕಳಿಸಲಾಗುತ್ತೆ. ಅಥವಾ ನಮ್ಮ ದೇಶದ ಈ ವೆಪನ್ಸ್ ವಿಚಾರ ಅಂತ ಬಂದ್ರೆ ಬೆಂಗಳೂರಿನ ಕೊಡುಗೆ ಬಹಳ ದೊಡ್ಡ ಮಟ್ಟಿಗೆ ಇದೆ. ಅಥವಾ ಮಿಲಿಟರಿಗೆ ಅಂತ ಬಂದಾಗ ಬೆಂಗಳೂರಿನ ಕೊಡುಗೆ ಬಹಳ ದೊಡ್ಡ ಮಟ್ಟಿಗೆ ಇದೆ ಬೆಂಗಳೂರು. ಜೊತೆಗೆ ನಮ್ಮಲ್ಲಿ HAL ಇದೆ, ಇಸ್ರೋ ಇದೆ, DRDO ಇದೆ, BL ಇದೆ, ಇನ್ನು ಏನೇನೋ ನಾವು ಸೆಂಟರ್ಗಳನ್ನ ನಾವು ನೋಡ್ತಾ ಹೋಗ್ಬೋದು. ಅಂತ ಪ್ರಮುಖ ಸೆಂಟರ್ಗಳೆಲ್ಲವೂ ಕೂಡ ಬೆಂಗಳೂರಿನಲ್ಲಿ ಇದೆ. ಇಲ್ಲಿ ಯುದ್ಧದ ಪರಿಕರಗಳನ್ನು ತಯಾರಿಸಲಾಗುತ್ತೆ. ಬೆಂಗಳೂರಿನಲ್ಲಿ ವಾಯುನೆಲೆಯೂ ಕೂಡ ಇದೆ. ಇಂತಹ ಪ್ರಮುಖವಾದಂತಹ ತಾಣ ಬೆಂಗಳೂರು. ಬೆಂಗಳೂರನ್ನ ಟಾರ್ಗೆಟ್ ಮಾಡಿಕೊಂಡ್ರೆ ಬಹಳ ದೊಡ್ಡ ಮಟ್ಟಿಗೆ ಶತ್ರುಗಳಿಗೆ ಲಾಭ ಆಗುತ್ತೆ, ಬೆಂಗಳೂರಿನ ಮೇಲೆ ದಾಳಿ ಮಾಡಿದ್ರೆ ಅಥವಾ ಟಾರ್ಗೆಟ್ ಮಾಡಿದ್ರೆ. ಹೀಗಾಗಿ ಬೆಂಗಳೂರನ್ನ ಟಾರ್ಗೆಟ್ ಮಾಡುವಂತ ಸಾಧ್ಯತೆ ಇದ್ದೇ ಇರುತ್ತೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಯುದ್ಧ ಪೂರ್ಣ ಪ್ರಮಾಣದ ಯುದ್ಧ ಆರಂಭ ಆಯ್ತು ಅಂತಂದ್ರೆ Pakistan ದವರು ಒಂದಷ್ಟು ಲಿಸ್ಟ್ಗಳು ಮಾಡ್ತಾರಲ್ಲ ನಗರ, ಆ ನಗರವನ್ನ ಲಿಸ್ಟ್ ಮಾಡುವ ಸಂದರ್ಭದಲ್ಲಿ ಬೆಂಗಳೂರನ್ನು ಕೂಡ ಸೇರಿಸಿಕೊಳ್ತಾರೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇನ್ನು ಬೆಂಗಳೂರಿಗೆ ಹೇಗೆ ಅವರು ಕ್ಷಿಪಣಿಯನ್ನು ಹಾರಿಸೋದಕ್ಕೆ ಸಾಧ್ಯವಾ ಅಂತ ನೋಡ್ತಾ ಹೋಗೋದಾದ್ರೆ, ಬೆಂಗಳೂರು ಮತ್ತೆ Pakistan ದ ಡಿಸ್ಟೆನ್ಸ್ ಅಂತ ನೋಡಿದಾಗ ಈ ಲಾಹೋರ್ಗೆ ಅಂತ ತಗೊಂಡಾಗ ಹೆಚ್ಚು ಕಡಿಮೆ ಒಂದು 2100 ಕಿಲೋಮೀಟರ್ ಆಗುತ್ತೆ. ಇನ್ನು ಕರಾಚಿಗೆ ಅಂತ ತಗೊಂಡಾಗ 1700 1800 ಕಿಲೋಮೀಟರ್ ಆಗುತ್ತೆ. ನೀವು ಗೂಗಲ್ ಸರ್ಚ್ ಮಾಡಿದ್ರೆ ಅದೆಲ್ಲವೂ ಕೂಡ ಸಿಗುತ್ತೆ. ಇನ್ನು Pakistan ದ ನಿಯರೆಸ್ಟ್ ಬಾರ್ಡರ್ ಅಂತ ತಗೊಂಡ್ರು ಕೂಡ ಕನಿಷ್ಠ 1600 ಕಿಲೋಮೀಟರ್ ಅಂತೂ Pakistan ಕ್ಕೆ ಆಗತ್ತೆ ಬೆಂಗಳೂರು. ಅಂದ್ರೆ ಇದು ಬಹಳ ದೊಡ್ಡ ಡಿಸ್ಟೆನ್ಸ್ ಅಂತ ಕರೆಸ್ಕೊಳ್ಳೋದಿಲ್ಲ, ಬಹಳ ದೂರ ಅಂತಲೂ ಕೂಡ ಆಗೋದಿಲ್ಲ. ಹೀಗಾಗಿ Pakistan ಕ್ಕೆ ಬೆಂಗಳೂರನ್ನ ರೀಚ್ ಮಾಡೋದು ಬಹಳ ಕಷ್ಟದ ವಿಚಾರ ಅಲ್ಲ. ಯಾಕಂದ್ರೆ ಅಂತಹ ಮಿಸೈಲ್ಗಳು Pakistan ದ ಬಳಿ ಇದೆ. ಪ್ರಮುಖವಾಗಿ ಶೈನ್ 3 ಎನ್ನುವಂತ ಮಿಸೈಲ್ ಇದೆ. ಇದರ ಕೆಪಾಸಿಟಿ ರೇಂಜ್ ಹೆಚ್ಚು ಕಡಿಮೆ 2700ರಿಂದ 2800 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ವರೆಗೆ ರೀಚ್ ಆಗಬಲ್ಲಂತ ಕ್ಷಿಪಣಿ. ಗೋರಿ ಎನ್ನುವಂತ ಒಂದು ಕ್ಷಿಪಣಿ ಇದೆ ಅವರ ಹತ್ರ.
ಬಹುತೇಕ ಚೀನಾದಿಂದ ತರಿಸ್ಕೊಂಡಿರುವಂತಹ ಕ್ಷಿಪಣಿಗಳು ಅಥವಾ ಚೀನಾದ ಜೊತೆಗೆ ಸೇರಿ ನಿರ್ಮಾಣ ಮಾಡಿರುವಂತಹ ಕ್ಷಿಪಣಿಗಳು. ಈ ಗೋರಿ ಎನ್ನುವಂಥ ಕ್ಷಿಪಣಿ ಹೆಚ್ಚು ಕಡಿಮೆ ಒಂದು 1900ರಿಂದ 2000 ಕಿಲೋಮೀಟರ್ ರೀಚ್ ಆಗುವಂತಹ ಕ್ಷಿಪಣಿ ಇದು. ಹಾಗಂದ್ರೆ ಮಾತ್ರ Pakistan ದ ಕ್ಷಿಪಣಿಗಳೇ ಇಷ್ಟು ಲಾಂಗ್ ಹೋಗ್ತಾವಲ್ಲ, ನಮ್ಮಲ್ಲಿಲ್ಲ ಅಂದ್ರೆ ಅದರ 2 ಪಟ್ಟಷ್ಟು ದೂರ ಹೋಗುವಂತ ಕೆಪಾಸಿಟಿ ನಮ್ಮ ಮಿಸೈಲ್ಗಳಿಗೆ ಇದೆ. ನಾನು ಉದಾಹರಣೆ ಕೊಡ್ತಾ ಇರೋದು ನಿಮಗೆ ಅಂದ್ರೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕಾಗಿ. ಅಂದ್ರೆ ಅವರ ಮಿಸೈಲ್ಗಳು ನಮ್ಮನ್ನ ರೀಚ್ ಮಾಡುವಂತ ಕೆಪಾಸಿಟಿ ಇದೆ. ಹಾಗಂದ ಮಾತ್ರಕ್ಕೆ ಆರಾಮಾಗಿ ರೀಚ್ ಮಾಡಬಹುದಾ? ರೀಚ್ ಮಾಡೋ ಕೆಪಾಸಿಟಿ ಇದೆ, ರೀಚ್ ಮಾಡೋಷ್ಟು ರೇಂಜ್ ಇದೆ. ಅಂದ್ರೆ ಒಳಗಡೆ ಎಂಟ್ರಿ ಕೊಡೋದಕ್ಕೆ ಸಾಧ್ಯ ಆಗುತ್ತಾ ಅಂತ ನೋಡ್ತಾ ಹೋಗೋದಾದ್ರೆ ಆ ಸಾಧ್ಯತೆ 90% ಬಹಳ ಕಷ್ಟ. ಯಾಕಂದ್ರೆ ಈಗಾಗಲೇ ನಮ್ಮ ಭಾರತ ಸಾಮರ್ಥ್ಯ ಜಗಜ್ಜಾಹೀರಾಗಿದೆ. ನಮ್ಮ S-400 ರಷ್ಯಾದಿಂದ ತರಿಸ್ಕೊಂಡಂತ S-400 air defence system ಆಗಿರ್ಬೋದು, ಅಥವಾ ಆಕಾಶು, ಬ್ರಹ್ಮೋಸು, ಬರಾಕು, ಅಗ್ನಿ ಇವೆಲ್ಲವೂ ಹೇಗೆ ಕಾರ್ಯನಿರ್ವಹಣೆಯನ್ನು ಮಾಡಿದ್ವು ಅನ್ನೋದು ನಾವೆಲ್ಲರೂ ಕೂಡ ಗಮನಿಸಿದ್ವಿ. ಅಂದ್ರೆ ಕನಿಷ್ಠ ನಮ್ಮ ಗಡಿಯೊಳಗೆ ದಾಟಿ ಬರೋದಕ್ಕೂ ಕೂಡ Pakistan ದ ಕ್ಷಿಪಣಿಗಳಿಗೆ, Pakistan ದ ಡ್ರೋನ್ಗಳಿಗೆ ಸಾಧ್ಯ ಆಗಿಲ್ಲ. ಇನ್ನು ಬೆಂಗಳೂರಿಗೆ ಬರಬೇಕು ಅಂದಾಗ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಬೆಂಗಳೂರಿನ ಸುತ್ತಲೂ ಕೂಡ ಅಭೇದ್ಯವಾದಂತ ಒಂದು ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ. ನಮ್ಮಲ್ಲಿ ಬಹುತೇಕರಿಗೆ ಈ ವಿಚಾರ ಗೊತ್ತಿರ್ಲಿಕ್ಕಿಲ್ಲ, ಆದ್ರೆ ಬೆಂಗಳೂರಿನ ಸುತ್ತವೂ ಕೂಡ ಒಂದು ರಕ್ಷಣಾ ಕವಚ ಅಥವಾ ಒಂದು ರಕ್ಷಣಾ ಕೋಟೆ ಎನ್ನುವ ರೀತಿಯಲ್ಲಿ ಇದೆ. ಅದು ಯಾವ ರೀತಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಬೆಂಗಳೂರಿನಲ್ಲಿ ಇಸ್ರೇಲಿಂದ ತರಿಸಿಕೊಂಡಿರುವಂತ ಒಂದು ರೆಡಾರ್ ವ್ಯವಸ್ಥೆಯೂ ಕೂಡ ಇದೆ. ಆ ರೆಡಾರ್ ಅನ್ನ ಕೋಲಾರದಲ್ಲಿ ನಿಯೋಜನೆ ಮಾಡಲಾಗಿದೆ. ಅದೇನು ಮಾಡುತ್ತೆ ಅಂದ್ರೆ, ಯಾವುದೇ ಕ್ಷಿಪಣಿ Pakistan ದ ಕಡೆಯಿಂದ ಬರ್ತಾ ಇದ್ರೆ ಹೆಚ್ಚು ಕಡಿಮೆ ಒಂದು 900 ಕಿಲೋಮೀಟರ್ ದೂರ ಇರುವಂತ ಸಂದರ್ಭದಲ್ಲಿ ಇದು ಪತ್ತೆ ಹಚ್ಚುತ್ತೆ. ನೋಡಿ, ಅಲ್ಲೊಂದು ಕ್ಷಿಪಣಿ ಬರ್ತಾ ಇದೆ ಅಂತ ಒಂದು ಅಂದಾಜು ಗುಜರಾತ್ ದಾಟಿ ಬರ್ತಾ ಇದ್ದ ಹಾಗೆ ನಮ್ಮಲ್ಲಿರುವಂತ ರೆಡಾರ್ ವ್ಯವಸ್ಥೆ ಗೊತ್ತಾಗುತ್ತೆ. ಆ ಕಡೆಯಿಂದ ಒಂದು ಮಿಸೈಲ್ ಬರ್ತಾ ಇದೆ, ಬಹಳ ಇದು ಅಂತೇಳಿ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ. ಅದಾದ ಬಳಿಕ ಕಮಾಂಡಿಂಗ್ ಅನ್ನ ಕೊಡುತ್ತೆ ಆ ರೆಡಾರ್. ಅದು ಕಮಾಂಡಿಂಗ್ ಅನ್ನು ಕೊಡ್ತಾ ಇದ್ದ ಹಾಗೆ ಬೆಂಗಳೂರಿನಲ್ಲಿ ಇರುವಂತಹ ಆಕಾಶ ಆಗಿರ್ಬೋದು, ಬರಾಕ್ ಆಗಿರ್ಬೋದು, ಇಂತಹ ಮಿಸೈಲ್ಗಳು ಹೋಗಿ ಆಕಾಶದಲ್ಲೇ Pakistan ದ ಮಿಸೈಲ್ಗಳನ್ನ ಹೊಡೆದುರುಳಿಸುವಂತ ಕೆಪಾಸಿಟಿಯನ್ನ ಹೊಂದಿದ್ದಾವೆ. ಅಪ್ಪಿತಪ್ಪಿ ಅವುಗಳನ್ನು ದಾಟಿ ಬಂದ್ರೆ ನಮ್ಮಲ್ಲಿ ಸ್ಪೈಡರ್ ಮಿಸೈಲ್ಗಳು ಕೂಡ ಇದ್ದಾವೆ. ಅವು ಕೂಡ ಹೋಗಿ ಈ Pakistan ದ ಮಿಸೈಲ್ಗಳನ್ನ ತಡೆಯುವಂತ ಶಕ್ತಿ, ಸಾಮರ್ಥ್ಯ ಎಲ್ಲವೂ ಕೂಡ ಇದೆ. ಹೀಗಾಗಿ ಬೆಂಗಳೂರನ್ನ ಸೇಫ್ ಮಾಡೋದಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಸ್ವಲ್ಪ ದಿನಕ್ಕೆ ಚಳ್ಳಕೆರೆ DRDO centre ಇದೆಯಲ್ಲ, ಅಲ್ಲಿಗೆ ಇನ್ನೊಂದು ಈ ರೆಡಾರ್ನ ವ್ಯವಸ್ಥೆ ಬರ್ತಾ ಇದೆ. ರಷ್ಯಾದಿಂದ ತರಿಸ್ಕೊಳ್ತಿರುವಂತಹ ರೆಡಾರ್ ಅದು. ಅಂದ್ರೆ ರಷ್ಯಾ ಭಾರತ ಸೇರಿ ನಿರ್ಮಾಣ ಮಾಡಿದ್ದಾವೆ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ನಲ್ಲಿ. ಅದರ ರೀಚ್ ಅಂತೂ ಇನ್ನೂ ಬಹಳ ದೂರ. ಈಗ ಇದು ಹೇಳ್ತಾ ಇದ್ವಲ್ಲ ಒಂದು 900 ಕಿಲೋಮೀಟರ್ ಅಂತ ಹೇಳಿ, ಅದರ ರೀಚ್ ಇದರ 2-3 ಪಟ್ಟರಷ್ಟು ದೂರ ಇದೆ. ಹೆಚ್ಚು ಕಡಿಮೆ Pakistan ದಿಂದ ಮಿಸೈಲ್ ಹೊಡ್ತಾ ಇದ್ದ ಹಾಗೆ ಅದನ್ನ ಪತ್ತೆ ಹಚ್ಚುವಂತಹ ಕೆಪಾಸಿಟಿ ಅದಕ್ಕಿದೆ. ಸದ್ಯ ಎಲ್ಲ ಅದು ಕೂಡ ಬರ್ತಾ ಇದೆ. ಚಿತ್ರದುರ್ಗದ ಚಳ್ಳಕೆರೆ ಬಳಿ ಅದನ್ನ ನಿಯೋಜನೆ ಮಾಡಲಾಗ್ತಾ ಇದೆ. ಈ ರೀತಿಯಾಗಿ ಕೇವಲ ಬೆಂಗಳೂರು ಅಂತಲ್ಲ, ಇಡೀ ಕರ್ನಾಟಕವನ್ನ ಸೇಫ್ ಮಾಡೋದಕ್ಕೆ ಏನು ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಕೋಲಾರ ಬಳಿ ನಿಯೋಜನೆ ಮಾಡಿರುವಂತಹ ರೆಡಾರ್ ಇದೆಯಲ್ಲ, ಅದು ಕೇವಲ ಬೆಂಗಳೂರನ್ನ ಟಾರ್ಗೆಟ್ ಮಾಡ್ಕೊಂಡು ಮಿಸೈಲ್ ಬಂದ್ರೆ ಮಾತ್ರ ಅಲ್ಲ, ಕರ್ನಾಟಕದ ಸುತ್ತಮುತ್ತ ಎಲ್ಲೇ ಟಾರ್ಗೆಟ್ ಮಾಡ್ಕೊಂಡು ಮಿಸೈಲ್ ಬಂದ್ರು ಕೂಡ ಅದನ್ನ ಪತ್ತೆ ಹಚ್ಚಿ ಅದು ಕಮಾಂಡಿಂಗ್ ಮಾಡುತ್ತೆ. ಅದಾದ ಬಳಿಕ ಮಿಸೈಲ್ಗಳು ಹೋಗಿ ಅಟ್ಯಾಕ್ ಮಾಡಿ ಹೊಡೆದುರುಳಿಸುವಂತ ಕೆಪಾಸಿಟಿಯನ್ನು ಹೊಂದಿದ್ದಾವೆ. ಅಂದ್ರೆ ಇದರ ಅರ್ಥ ಯುದ್ಧ ಆರಂಭ ಆದ್ರೆ ಕೇವಲ ಬಾರ್ಡರ್ ಭಾಗದಲ್ಲಿ ಮಾತ್ರ ಅಲ್ಲ, ಬಾರ್ಡರ್ನ ಆಚೆಗೆ ದಕ್ಷಿಣ ಭಾರತ ರಾಜ್ಯಗಳ ಮೇಲೂ ಕೂಡ Pakistan ಕ್ಕೆ ಟಾರ್ಗೆಟ್ ಮಾಡುವಂತ ಅವಕಾಶ ಇದೆ. ಆದ್ರೆ ಟಾರ್ಗೆಟ್ ಮಾಡಿ ರೀಚ್ ಆಗೋದು ಅಥವಾ ತನ್ನ ಗುರಿಯನ್ನ ಅವರು ತಲುಪೋದು ಮಾತ್ರ ಬಹಳ ಕಷ್ಟ. ಯಾಕಂದ್ರೆ ನಮ್ಮಲ್ಲಿ ಒಂದು ಅಭೇದ್ಯವಾದಂಥ ಕೋಟೆಯನ್ನ ನಿರ್ಮಾಣ ಮಾಡಲಾಗಿದೆ. ಸಹಜವಾಗಿ ತುಂಬಾ ಜನರಿಗೆ ಕುತೂಹಲ ಇತ್ತು. ಜೊತೆ ಗೂಗಲ್ ಅಲ್ಲಿ ಅತಿ ಹೆಚ್ಚು ಈ ವಿಚಾರ ಸರ್ಚ್ ಆಗಿದೆ. ನಮ್ಮ ಬೆಂಗಳೂರಿಗರು ಸರ್ಚ್ ಮಾಡಿದ್ದಾರೆ, is Bengaluru safe ಎನ್ನುವ ರೀತಿಯಲ್ಲಿ. ಆ ಕಾರಣಕ್ಕಾಗಿ ಈ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.